ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗದೆ ಶಿಕ್ಷಣದ ಮೌಲ್ಯವನ್ನು ಅರಿತು ಶಿಕ್ಷಣದ ಸವಿಯನ್ನ ಸವಿದಾಗ ಮಾತ್ರ ಜೀವನದಲ್ಲಿ ಮುಂದೆ ಬರಲು ಸಾಧ್ಯ ಎಂದು ಹಿರಿಯ ಜೆಎಂಎಫ್ಸಿ ಸಿವಿಲ್ ನ್ಯಾಯಾಧೀಶರಾದ ಶ್ರೀಯುತ ಶಮೀರ್ ಪಿ ನಂದ್ಯಾಳ್ ಮಕ್ಕಳಿಗೆ ಕಿವಿಮಾತು ಹೇಳಿದರು. ಇವರು ನಗರದ ಹೆಗ್ಗೇರಿ ತಾಯಮ್ಮ ಪ್ರೌಢಶಾಲಾ ಆವರಣದಲ್ಲಿ ಕಾನೂನು ಸೇವಾ ಸಮಿತಿ ಹಾಗೂ ವಕೀಲರ ಸಂಘ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಸಮಾರಂಭದಲ್ಲಿ ಗಿಡಕ್ಕೆ ನೀರು ಹಾಕುವ ಮೂಲಕ ಮಾತನಾಡಿದರು. ಇತ್ತೀಚಿನ ದಿನಮಾನಗಳಲ್ಲಿ ಇಂದಿನ ಯುವ ಪೀಳಿಗೆ ಶಿಕ್ಷಣದ ಮೌಲ್ಯ ಮರೆತು ಮೊಬೈಲ್ ಬಳಕೆಯನ್ನ ಹೆಚ್ಚಿಸಿಕೊಂಡು ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಂದಿನ ಮಕ್ಕಳು ಅತಿ ಹೆಚ್ಚು ಶಿಕ್ಷಣದ ಕಡೆ ಒತ್ತು ಕೊಟ್ಟು ನಿಮ್ಮ ನಿಜ ಜೀವನದ ಗುರಿಯನ್ನ ಸಾಧಿಸಲು ಸಾಧ್ಯ ಎಂದು ಮಕ್ಕಳಿಗೆ ತಿಳಿ ಹೇಳಿದರು. ಇನ್ನು ಈ ವೇಳೆ ಜೆಎಂಎಫ್ಸಿ ಹಿರಿಯ ನ್ಯಾಯಾಧೀಶರಾದ ಎಚ್ ಹೇಮಾ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿದರು. ನಿವೃತ್ತ ಪ್ರಾಂಶುಪಾಲರು ಹಾಗೂ ಜೈವಿಕ ಸಂಶೋಧನೆ ವಿಭಾಗದ ಬಿಬಿ ನಂದ್ಯಾಳ್ ಅವರು ಮಕ್ಕಳಿಗೆ ಶಿಕ್ಷಣ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಬಿಒ ಸುರೇಶ್, ವಕೀಲರಾದ B Palaiah, T Rudraiah, M Siddaraju, Netravati ಸೇರಿದಂತೆ ಅನೇಕ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಅಲ್ಲಿ ಅವಕಾಶ ಇರಬೇಕು, ವಿಕಸನಕ್ಕೆ ಅವಕಾಶ ಇರಬೇಕು. ಹಾಗಿದ್ದಾಗ ಮಾತ್ರ ಅದು ಶಾಲೆ. ಟು ಹೆಲ್ಪ್ you unfold ಅಂದ್ರೆ ತೆರೆಯುವಿಕೆ, ವಿಕಸನ, ವಿಕಸನಕ್ಕೆ ಅಲ್ಲಿ ಅವಕಾಶ ಇರಬೇಕು. ಆಗ ಅದು ಶಾಲೆ ಅನಿಸ್ಕೋತದೆ. ಯಾವ ವಿದ್ಯಾರ್ಥಿಗಳ ವಿಕಸನಕ್ಕೆ ಅವಕಾಶ ಇರೋದಿಲ್ವೋ ಅದು ಶಾಲೆನೇ ಅಲ್ಲ ಅನ್ನೋ ಜಡ್ಡಿ ಕೃಷ್ಣಮೂರ್ತಿಯವರ ಮಾತು. ಹಾಗೇನೆ ಜಾನ್ ರಸ್ಕಿನ್ ಅಂತ ಹೇಳಿ ಇನ್ನೊಬ್ಬ ಶಿಕ್ಷಣ ತಜ್ಞ ಹೇಳ್ತಾನೆ, the function of school is not to teach what he know not, but to make him what he was not. ಒಂದು ಶಾಲೆ ಕಾಲೇಜು ಅಂತ ಹೇಳಿದ್ರೆ ಅದ್ರ ಕೆಲಸ ಗೊತ್ತಿಲ್ಲದನ್ನ ಹೇಳ್ತಾ ಹೋಗೋದಲ್ಲ, ಫ್ಯಾಕ್ಟ್ ಫಿಲ್ಲಿಂಗ್ ಅಂತಾರೆ ಅದಕ್ಕೆ. ಸುಮ್ಮನೆ ತಲೆಯಲ್ಲಿ ತುಂಬೋದೇ ತುಂಬೋದೇ ಫ್ಯಾಕ್ಟ್ಸ್ಗಳನ್ನ, ಅದಲ್ಲ. ಏನಿರ್ಬೇಕು? The function of the school is not to teach what he know not, ಗೊತ್ತಿಲ್ಲದನ್ನ ಗೊತ್ತಪಡಿಸೋದಲ್ಲ, but to make him what he was not. ಈಗ ನೀವು ಗೊತ್ತಿಲ್ಲ ನನಗೆ, ಈ ತಾಯಮ್ಮ ಶಾಲೆಗೆ ಎಷ್ಟು ವರ್ಷದವರಿದ್ದಾಗ ಬಂದಿದ್ರಿ? ಎಷ್ಟು ವರ್ಷದಿದ್ದಾಗ ಬಂದಿದ್ರಿ? ಹಾ? ಈಗ ನಿಮ್ಗೆ ಎಷ್ಟು? ಹದಿನೈದಾ, ಹದಿನಾಲ್ಕ? Okay okay. ಮೊದಲು ಈ ಎಂಟ್ರಾದಾಗ ಶ ಅಲ್ಲಮ್ಮ, ಎಸ್ ಎಲ್ ಸಿಗೆ ಬಂದುಬಿಟ್ರೆ ಡೈರೆಕ್ಟಾಗಿ ಐದು ಆರು ಏಳು ಶ ಇಲ್ಲಿ ಯಾರು ಬರ್ಲಿಲ್ವಾ? ಎಷ್ಟು ಏಜಿಗೆ ಬಂದ್ರಿ? ಫೋರ್ಟೀನ್. ಅರ್ಥ ಮಾಡ್ಕೊಳ್ತಾ ಇಲ್ಲ ನನ್ನ ಪ್ರಶ್ನೆ ನೀವು. ಇಲ್ಲಿ ಏಟ್ ಕಮೆನ್ಸಾ? Okay okay. Eight ಇದ್ದಾಗ ಏನಮ್ಮ, ಹನ್ನೆರಡು ವರ್ಷ ಹನ್ನೊಂದು ವರ್ಷ ಇತ್ತು. ನನ್ನೊಡಲೊಳಗೆ ಬೆಚ್ಚನೆ ಅಡಗಿದ್ದ ಬೀಜವೇ ಸುಡುತ್ತಿದೆ ಇಂದು ನನ್ನನ್ನು ಎಣ್ಣೆಯಾಗಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಕುರಿತು ನಾನು ಎಲ್ಲೇ ಹೋದರೂ ಕೂಡ ನಾ ಹೇಳ್ತಾ ಇರ್ತೇನೆ. ಈಗ ಮಕ್ಕಳು ನೀವೇನ್ ಮಾಡಿ, ಮೂರು ವಾಕ್ಯಗಳನ್ನು ಬರಿಬೇಕು. ನಾ ಹೇಳೋ ಮೂರು ವಾಕ್ಯಗಳು, ಆ ಮೂರು ವಾಕ್ಯಗಳನ್ನ ನಿಮ್ಮ ಹೋಮ್ವರ್ಕ್ನ ಪ್ರತಿಯೊಂದು ಪುಸ್ತಕದ ಮೊದಲನೇ ಪೇಜ್ನಲ್ಲಿ ನೀವು ಬರಿಬೇಕು.
ಎಲ್ಲ homework book irrespective of subject, Kannada, English, Hindi ಯಾವುದೇ ಇರಲಿ, ಅದು ಬರಿಬೇಕು. ಮೊದಲನೇ ಪೇಜ್ನೊಳಗೆ ಬರ್ಕೋರಿ ಆ ವಾಕ್ಯಗಳು ಯಾವುವು ಅನ್ನೋದು. First sentence, am I am I ನಿಮಗೆ I am ಅಂತ ಬರ್ತೀರಲ್ಲ, I am a student ಅಂತ, ಹೌದಾ? Am I a student ಇದು ಯಾವುದು? ಇಂಟ್ರಾಗೇಟಿವ್ ಕ್ವಶನ್ ಮಾರ್ಕ್ ಇದು, ಹೌದಾ? ಬರ್ಕೋರಿ. Am I a good son? ನೀವಂತ ಬಿಡಿ, ಸನ್ ಯಾರು ಇಲ್ಲ ಇಲ್ಲಿ, ನೀವು ಡಾಟರ್ ಅಂತ ಬರ್ಕೋರಿ. Am I a good daughter to my parents? Am I a good daughter to my parents? ಬರೆದ್ರಿ? Question mark ಹಾಕ್ಬೇಕು, ಬಹಳ ಮುಖ್ಯ. ಇಂಟ್ರಾಗೇಟಿವ್ ಕ್ವಶನ್ ಮಾರ್ಕ್ ಆಯ್ತಾ? ಇನ್ನು ಎರಡನೇ ವಾಕ್ಯ, Am I a good student? Am I a good student to my teachers? Am I a good student to my teachers or to my school? Or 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 to my school. ಮೂರನೇ ವಾಕ್ಯ, Am I am I a good citizen? Am I a good citizen to my society? Am I a good citizen to my society or to my country? Or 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 to my country. ನಾಗರಿಕನಾಗಿದ್ದೇನೆಯೇ? ನೀವು ನಾಗರಿಕಳಾಗಿದ್ದೇನೆಯೇ? ಈ ಪ್ರಶ್ನೆಗಳನ್ನ ಬರೀಬೇಕು. ಹೋಮ್ವರ್ಕ್ ಮಾಡಲು ಸ್ಟಾರ್ಟ್ ಮಾಡಿದಾಗ ಮೊದಲು ಈ ಮೂರು ವಾಕ್ಯಗಳನ್ನು ಓದಬೇಕು ನೀವು. ಓದ್ತಾ ಹೋಗಿ ನಿಮ್ಮ ವಿದ್ಯಾರ್ಥಿ ಜೀವನ ಮುಗಿಯುವವರೆಗೆ, ಎಸ್ ಎಲ್ ಸಿವರೆಗೆ ಮಾತ್ರ ಅಲ್ಲ ನಾ ಹೇಳ್ತಿರೋದು, ಪಿ ಯು ಸಿ ಪದವಿ ಏನು ಓದ್ತೀರಾ ಅದರಲ್ಲಿ ಈ ಪರಿಪಾಠ ಮುಂದುವರಿಸ್ರಿ. ನಿಮಗೆ ಅರಿವಿಲ್ಲದೆ ನಿಮ್ಮಲ್ಲಿ ಪರಿವರ್ತನೆ ಬರ್ತದೆ, ಗೊತ್ತಾಗಲ್ಲ. You will come across some kind of change in your mind. ಏನ್ ಗೊತ್ತಾಗ್ತದೆ ಅವಾಗ? ಮೊದಲನೇ ವಾಕ್ಯ ಓದಿದ ಕೂಡಲೇ ನನ್ನ ತಂದೆ ತಾಯಿಗೆ ನಾನು ಒಬ್ಬ ಉತ್ತಮ ಮಗಳಾಗಿದ್ದೇನೆ ಅಂತ ಕೇಳ್ಕೊತಿರಲ್ಲ ಪ್ರತಿ ದಿವಸ ನೀವು. ಓ, ನಾನೇನು ತಪ್ಪು ಮಾಡ್ತಾ ಇದ್ದೇನೆ, ನನ್ನ ತಂದೆ ತಾಯಿಗೆ ನಾವು ಅವ್ರು ಕೊಡ್ಬೇಕಾದಂಥ ಗೌರವ ಕೊಡ್ತಾ ಇದ್ದೇನೆ ಇಲ್ವಾ, ಇವೆಲ್ಲ ಯೋಚನೆಗಳು ಬಂದಾಗ ನಿಮ್ಮನ್ನ ನೀವು ತಿದ್ದುಕೊಳ್ತೀರಾ. ಒಳ್ಳೆಯ ಗುಣಗಳ್ಯಾವು, ಸದ್ಗುಣಗಳ್ಯಾವು, ಮತ್ತೆ ದುರ್ಗುಣಗಳ್ಯಾವು. ದುರ್ಗುಣಗಳನ್ನು ದೂರ ಮಾಡ್ಕೋತೀರಾ. ತಂದೆ ತಾಯಿಗಳಿಗೆ ಗೌರವ ಕೊಡೋದು, ಹೇಗೆ ಮಾತನಾಡೋದು, ಇವೆಲ್ಲ ನಿಮ್ಮ ವಿಚಾರಕ್ಕೆ ಬರ್ತವೆ. ಹಾಗೇನೆ am I a good student to my teachers or to my school ಅಂದಾಗ ಶಾಲೆಯ ತರಗತಿಯ ಒಳಗಡೆಗೆ ನಾನು ಹೇಗಿರ್ತೇನೆ, ತರಗತಿಯ ಒಳಗಡೆ ಹೇಗಿರ್ತೇನೆ, ಮತ್ತೆ ಕಾರಿಡಾರ್ನಲ್ಲಿದ್ದಾಗ ಹೇಗೆ ವರ್ತಿಸ್ತೇನೆ, ಇವೆಲ್ಲವನ್ನು ಆಲೋಚನೆ ಮಾಡ್ತೀರಲ್ಲ, ನಿಮ್ಮಷ್ಟಕ್ಕೆ ನೀವೇ ಬದಲಾಗ್ತಾ ಹೋಗ್ತೀರಾ. ಪರಿವರ್ತನೆ ನಿಮ್ಮಲ್ಲಿ ಬರ್ತಾ ಹೋಗ್ತದೆ. ಇವೆರಡು ಸರಿ ಇದ್ರೆ, ನೀವು ತಂದೆ ತಾಯಿಗಳಿಗೆ ಉತ್ತಮ ಮಗಳಾದರೆ, ಶಾಲೆಯಲ್ಲಿ ಉತ್ತಮ ವಿದ್ಯಾರ್ಥಿ ಆದರೆ, automatically you become a good citizen to your society or to your country. ದೇಶಕ್ಕೆ, ಸಮಾಜಕ್ಕೆ ನೀವೊಬ್ಬ ಉತ್ತಮ ನಾಗರಿಕರಾಗಲಿಕ್ಕೆ ಸಾಧ್ಯ. ಆ ಯಾವಾಗ ಬರ್ತದೆ ನೋಡಿ, ಕಲ್ಲು ಪರಿವರ್ತನೆಯಾದರೆ ಶಿಲಾದೇವತೆ, ಹೌದಾ? ಕಲ್ಲು ಪರಿವರ್ತನೆಯಾದರೆ ಶಿಲಾದೇವತೆ, ಸಗಣಿ ಪರಿವರ್ತನೆಯಾದರೆ ಬಹುಪಯೋಗಿ ಗೊಬ್ಬರ, ನೀರು ಪರಿವರ್ತನೆಯಾದರೆ ಪಾದೋದಕ, ಮನುಷ್ಯ ಪರಿವರ್ತನೆಯಾದರೆ ದೇವಮಾನವ. ನೀವು ಕೂಡ ಏನಾಗ್ತೀರಾ? ದೇವಮಾನವರಾಗ್ತೀರಾ.